ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಎಲ್ಲರೂ ದೊಡ್ಡ ದೊಡ್ಡ ರೇಟ್ ಕೊಟ್ಟು ಕುರಿ ತರ್ತಾ ಇರ್ತೀರಾ. ಕುರಿ ತರೋಕ್ಕಿಂತ ಮುಂಚೆ ಏನಾಗಿದೆ ಎತ್ತ ಫಸ್ಟ್ ತಿಳ್ಕೊಳ್ರಿ. ಕುರಿ ಸಿಕ್ಕಿದೆ ಅಂತಂದು ತಗೊಂಬಂದು ಅದಕ್ಕೆ ಕಾಳು ತುರ್ಕೋದಾಗಲಿ, ಹಾಲು ಹಾಕೋದಾಗಲಿ, ಮತ್ತೊಂದು ಮಾಡೋದಾಗಲಿ ದಯವಿಟ್ಟು ಯಾರು ಮಾಡಬೇಡ್ರಿ. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂದರೆ, ಕುರಿ ನೋಡ್ರಿ, ಇದು ತುಂಬ ಜನ ಕೇಳಿದ್ರಿ, ಈ ಕುರಿ ಸಮಸ್ಯೆ ಏನಾಗಿದೆ ಅಂತಂದು ಹೇಳ್ತೀನಿ. ಈ ಕುರಿಗೆ ಏನೈತಲ್ಲ, ನಾವು ತಗೊಂಬಂದು ದಿವಸನೇ ಕುರಿಗೆ ಕಾಳು ತುರುಕಿದ್ವಿ. ನಾವು ಒಂದು ದಿವಸ ಬಿಡಬೇಕಾಗಿತ್ತು, ಬಿಡಲಿಲ್ಲ. ನಾವು ಕಾಳು ತುರುಕಿ ಹಾಲು ಹಾಕಿದ್ವಿ. ಕುರಿ ನೆನ್ನೆ ನಾನೇನು ವೀಡಿಯೋ ಹಾಕಿದ್ನಲ್ಲ, ಆ ವೀಡಿಯೋದಲ್ಲಿ ಕಾಳು ಸ್ಟ್ರಕ್ ಆಗಿದ್ವು, ಕಾಳೇ ತಿಂದಿದ್ದಿಲ್ಲ ಕುರಿ. ಹೆಚ್ಚು ಕಮ್ಮಿ ಸ್ಟ್ರಕ್ ಆಗಿಬಿಟ್ಟಿದ್ದು, ಕಾಳು ಸ್ಟ್ರಕ್ ಆಗಿತ್ತು, ಹುಚ್ಚಿನೂ ಹೋಯ್ತಿದ್ದಿಲ್ಲ, ಹಿಂಗಾಗಿತ್ತು. ನಾವು ನಮ್ಮ ನಮ್ಮ ಒಂದು ಏನು ಟ್ರೀಟ್ಮೆಂಟ್ ಮಾಡಿದ್ವಿ. ಟ್ರೀಟ್ಮೆಂಟ್ ಮಾಡಿ ಕುರಿ ಈ ರೀತಿ ಉಚ್ಕೊಂಡಿದೆ. ಸ್ಟ್ರಕ್ ಆಗಿದ್ದು ಕಾಳು ನೋಡಿರಿ, ಈ ರೀತಿಯಾಗಿ ಉಚ್ಕೊಂಡಿದೆ ಕುರಿ. ನೋಡ್ರಿ, ಈ ರೀತಿಯಾಗಿ ಉಚ್ಚಂಗೆ ಮಾಡಿದ್ದೀವಿ. ಕಾಳು ಸ್ಟ್ರಕ್ ಆಗಿದ್ವು. ದಯವಿಟ್ಟು ಯಾರಾದರೂ ಹೊಸ ಕುರಿಗಳು ಏನಾದರೂ ದೊಡ್ಡ ರೊಕ್ಕ ಕೊಟ್ಟು ತಂದಿದ್ದರೆ ತಮ್ಮ ಕುರಿಗಳಿಗೆ ಫಸ್ಟು ನಿಮಗೆ ಸೆಟ್ ಮಾಡ್ಕೊಳ್ಳಿ. ನೀವು ನೀವು ಸೆಟ್ ಮಾಡ್ಕೊಂಡಿಲ್ಲ ಅಂತಂದರೆ ಕುರಿಗಳು ಬದುಕೋದು ಭಾಳ ಕಷ್ಟ ಇರ್ತೈತಿ. ಅದೇ ರೀತಿ ಬಾಗಲಕೋಟೆ ಭಾಗದಿಂದಾಗಲಿ ಕುರಿಗಳು ತಂದಿದ್ದರೆ ಅಲ್ಲಿನ ಮರಿಗಳು ಅದು ನೀರು ಚೇಂಜ್ ಆಗಿ ಅಲ್ಲಿ ಕೆಡುವ ಸಾಧ್ಯತೆ ಇರ್ತೈತಿ. ಅವ್ರು ಯಾವ ನೀರು ಕುಡಿಸ್ತಾರೆ ಏನು ಅನ್ನೋದು ತಿಳ್ಕೊಳ್ಳಿ. ಕುರಿಗಳಿಗೆ ಅವ್ರು ಯಾವ ರೀತಿಯಾಗಿ ಮೇಂಟೈನ್ ಮಾಡ್ತಿದ್ರು ಅನ್ನೋದು ತಿನ್ ತಿಳ್ಕೊಂಡು ಅದೇ ರೀತಿ ನೀವು ಮೇಂಟೈನ್ ಮಾಡಿ. ನಿಮ್ಮ ತೇರಿನೇ ಬೇರೆ ಇರುತ್ತೆ. ಯಾಕಪ್ಪ ಅಂದರೆ ನೀವು ಒಂದು ಒಬ್ಬರು ರಾತ್ರಿ ಕಾಳು ತಿರುಗ್ತಾರೆ, ಒಬ್ಬರು ಬೆಳಗ್ಗೆ ಕಾಳು ತಿರುಗ್ತೀರಾ, ಒಬ್ಬರು ಮಧ್ಯಾಹ್ನ ಕಾಳು ತಿರುಗ್ತೀರಾ, ಒಬ್ಬರು ಕಾಳು ತುರುಕಿದ ಮೇಲೆ ಕುರಿಗೆ ಹುಲ್ಲು ತಿನ್ನಿಸ್ತೀರಾ, ಒಬ್ಬರು ಕಾಳು ತುರುಕಿದ ಮೇಲೆ ಕುರಿಗೆ ಹುಲ್ಲು ಪ್ಲಸ್ ನೀರು ಪ್ಲಸ್ ಹುಲ್ಲು ಪ್ಲಸ್ ಹಾಲು ಹಾಕ್ತೀರಾ. ಹಿಂಗೆ ಹಿಂಗೆ ಮಾಡ್ತಾ ಇರ್ತಾರೆ, ಮೇಂಟೆನೆನ್ಸ್ ಮಾಡ್ಕೊಂಡು ಮರ ಮೇಂಟೆನೆನ್ಸ್ ಮಾಡ್ಕೊಂಡು ಬರ್ತಾ ಇರ್ತಾರೆ. ಹಾಗಾಗಿ ದಯವಿಟ್ಟು ಕುರಿಗಳನ್ನು ದೊಡ್ಡ ರೊಕ್ಕ ಕೊಟ್ಟು ತಂದಿದ್ರೆ ಭಾರಿ ಹುಷಾರಾಗಿ ಮೇಂಟೈನ್ ಮಾಡಬೇಕು. ನೋಡಿರಿ ಕುರಿ, ನಾನು ಭಾಳ ಕಷ್ಟ ಇತ್ತು ಕುರಿ, ಏನೋ ನಮ್ಮ ಕೈಯಲ್ಲಿ ಕುರಿ ಇದು ಬದುಕಿದಂಗೆ ಆಯ್ತು ಅಷ್ಟೇ. ಸ್ಟ್ರಕ್ಕಾಗಿ ನಿನ್ನೆ ಬೇಡ ರಾತ್ರಿ ಎಲ್ಲ ನೋಡಿರಿ, ನಮ್ಮ ಸಿದ್ಧ ಪಾಪ ತುಂಬ ಕಷ್ಟಪಟ್ಟ, ನಿದ್ದಿಲ್ಲ ಅವನಿಗೂ ರಾತ್ರಿ ಎಲ್ಲ. ನಮ್ಮ ಮಾವರು ವಿಜಯಣ್ಣವ್ರಿಗೂ ಕೂಡ ನಿದ್ದೆ ಇಲ್ಲ. ಯಾಕಂದರೆ ದೊಡ್ಡ ಕುರಿ ಏನು ಮಾಡಿದ್ರು ಉಚ್ಕೊತ ಇಲ್ಲ, ಕಾಲು ಸ್ಟ್ರಕ್ ಆಗಿಬಿಟ್ಟವು, ಬದುಕ್ತತ ಇಲ್ಲೋ. ಹೀಗೆ ಹೆಚ್ಚು ಕಮ್ಮಿ ಎರಡು ದಿವಸ ಆಯಿತು ಕುರಿ ಹಿಂಗಾಗಿತ್ತು. ನಾನು ವೀಡಿಯೋದಲ್ಲಿ ಹೇಳಿದ್ದಿಲ್ಲ ಹಿಂಗಾಗಿದೆ ಅಂತಂದು, ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಕುರಿ ಉಚ್ಕೊಂಡಿದೆ. ಈ ರೆಡಿ ಮಾಡಿದ್ದೀವಿ ಏನೇನೋ ಮಾಡಿ ಕಷ್ಟಪಟ್ಟು. ದಯವಿಟ್ಟು ಹೊಸ ಕುರಿಗಳನ್ನು ಯಾರಾದರೂ ತೊಗೊಂಬಂದರೆ ಭಾಳ ಹುಷಾರಾಗಿ ಮೇಂಟೈನ್ ಮಾಡಿರಿ. ಒಂದು ದಿವಸ ಎರಡು ದಿವಸ ನಿಮ್ಗೆ ಸೆಟ್ಟಾಗೋ ಮಟ್ಟ ಏನು ತಿನ್ನಿಸ್ಬೇಡ್ರಿ, ತುರುಕ್ಬೇಡ್ರಿ, ತಾನಾಗೆ ತಿನ್ನಕ್ಕೆ ಬಿಡ್ರಿ. ಕುರಿ ಏನು ಎರಡು ದಿವಸ ಮೇಸಿಲ್ಲ ಅಂತಂದರೆ ಕುರಿ ತೂಕ ಕಮ್ಮಿಯಾಗಿ ಕುರಿ ಆಟ ಏನು ಬಿಡೋಂಗಿಲ್ಲ. ಒಂದೆರಡು ದಿವಸ ಉಪವಾಸ ಹಾಕಿದ್ರೆ ಏನು ಸಮಸ್ಯೆ ಇಲ್ಲ. ನಿಮಗೆ ಸೆಟ್ಟಾಗೋ ಮಟ್ಟ ಇನ್ನೂ ಕುರಿಗೆ ನೀವು ಯಾವುದೇ ತರಹದ ಫುಡ್ನ ಮೇಂಟೈನ್ ಮಾಡಬೇಡ್ರಿ ದಯವಿಟ್ಟು. ನೋಡಿರಿ ಈ ರೀತಿ ಆಗುತ್ತೆ, ತುಂಬ ಕಷ್ಟ ನೋಡಿರಿ.
ಎರಡು ದಿವಸ ಆಯಿತು ಕುರಿ ಮೇ ಒಂದು ಕಾಳು ತಿನ್ನಿಸಿಲ್ಲ ನಾವು, ಏನೇನಿಲ್ಲ, ಹೆಂಗೆಂಗೋ ಏನೇನೋ ಮಾಡಿ ನಮ್ಮ ಥಿಯರಿ ಪ್ರಕಾರ ನಾವು ಕುರಿನ ರೆಡಿ ಮಾಡಿದ್ವಿ. ಅದೇ ರೀತಿ ನಮ್ಮ ಪೈ ಮೊಬೈಲ್ ಸಂತಣ್ಣನವರು ಕೂಡ ಬಂದಿದ್ದರು. ಪಾಪ ಕುರಿಗೆ ಹಿಂಗಾಗಿದೆ ಅಂದ ತಕ್ಷಣವೇ ಬಂದು ಅವರು ಕೂಡ ಒಂದು ಹೆಲ್ಪ್ ಮಾಡಿದರು. ನಾವು ಒಳ್ಳೆ ನಮ್ಮವೇನು ಮೆಥಡ್ಗಳಿದ್ವಲ್ಲ ಅವನ್ನ ಯೂಸ್ ಮಾಡಿದ್ವಿ, ಸಕ್ಸಸ್ ಆಯಿತು, ಕುರಿ ಏನಾಗಿಲ್ಲ, ತುಂಬ ಚೆನ್ನಾಗಿದೆ. ನಾನು ಏನೋ ಆಗುತ್ತೆ ಅಂತ ನನ್ನ ಮನ್ಸಿಗೆ ಬಂದಿತ್ತು, ಆದರೆ ದೇವ್ರ ದಯೆಯಿಂದ ಕುರಿಗೆ ಏನಾಗಿಲ್ಲ. ದಯವಿಟ್ಟು ಹೊಸ ಹೊಸ ಹೊಸಬ್ರು ಅಥವಾ ಆ ಕಡೆ ಭಾಗದಿಂದ ಈ ಕಡೆ ಭಾಗದಿಂದ ದೊಡ್ಡ ಕುರಿನ ತರೋರಂಥವ್ರು ಭಾರಿ ಹುಷಾರಾಗಿ ತಮ್ಮ ಕುರಿಗಳನ್ನು ಸಾಕೊಳ್ಳಿ. ನೋಡಿ, ಕುರಿನ ಕಳ್ಕೊಬೇಡ್ರಿ, ಯಾಕಂದರೆ ಇಷ್ಟಪಟ್ಟು ಕಷ್ಟಪಟ್ಟು ದುಡಿದು ದುಡ್ಡಿಂದ ತಂದಿರ್ತೀರ. ಭಾಳ ಹುಷಾರಾಗಿ ಸೇಫ್ಟಿಯಾಗಿ ಕುರಿನ ನೋಡ್ಕೊಳ್ರಿ. ಒಂದು ದಿವಸ ಎರಡು ದಿವಸ ಉಪವಾಸ ಹಾಕಿದ್ರೆ ಏನು ಸಮಸ್ಯೆ ಇಲ್ಲ. ಅದೇ ರೀತಿಯಾಗಿ ತೂಕ ಮಾಡೋದು ಒಂದು ಮಾಹಿತಿ ಹೇಳೋಣ ಅಂತಂದು ಹೇಳಿದ್ರಿ. ತೂಕನ ಹೆಂಗೆ ಮಾಡ್ಬೇಕಪ್ಪ ಅಂತಂದರೆ, ಬೆಳಗ್ಗೆನೇ ಏನೈತಲ್ಲ ಒಂದೂವರೆ ಕೆ ಜಿ ಕಾಳು ಒತ್ತಿಬಿಡ್ರಿ ಕುರಿಗೆ. ಒಂದೂವರೆ ಕೆ ಜಿ ಕಾಳು ಒತ್ತಿ ಒಂದು ಅರ್ಧ ಪೆಂಡಿ ಹುಲ್ಲು ಮೇಯಿಸಿ ಅದ್ರ ಮೇಲೆ ಒಂದು ಲೀಟ್ರ್ ಹಾಲು ಒಂದು ತತ್ತಿ ಹಾಕಿ ಕೈ ಬಿಡ್ರಿ. ಮತ್ತು ಮಧ್ಯಾಹ್ನ ಒಂದು ಮೂರು ಗಂಟೆಯಿಂದ ಒಂದು ನಾಲ್ಕು ಪೆಂಡಿ ಮೇಯಿಸಿ ಕೈ ಬಿಟ್ಬಿಡ್ರಿ. ಸಾಯಂಕಾಲ ಐತಲ್ಲ, ನಾನು ಒಂದು ಏಳು ಥರದ ಕಾಳು ಹೇಳ್ತೀನಿ. ಆ ಏಳು ಥರದ ಕಾಳನ್ನ ಈ ರಾಗಿ ಅಂಬ್ಲಿ ಮಾಡ್ತಾರಲ್ಲ ಆ ಥರ ಮಾಡಿ ಡೈಲಿ ಒಂದೂವರೆ ಬಾಟ್ಲಿ ಒಂದೂವರೆ ಬಾಟ್ಲಿ ಕುಡಿಸ್ಕೊಂತ ಬರ್ರಿ. ಕುರಿ ನೂರಕ್ಕೆ ನೂರು ಪರ್ಸೆಂಟ್ ಎರಡು ತಿಂಗಳಲ್ಲಿ ಹೆಚ್ಚು ಕಮ್ಮಿ ಏನಿಲ್ಲ ಅಂದರೆ ಒಂದು ಹದಿನೈದರಿಂದ ಒಂದು ಹದಿನೆಂಟು ಕೆ ಜಿ ಮಟ ತೂಕ ಹಾಕತ್ತೆ. ಆದರೆ ನೀವು ಆ ಮೆಥಡ್ ಮಾಡಿದರೆ ಕುರಿನ ರನ್ ಮಾಡಿಸ್ಬೇಕು, ಇಲ್ಲ ವಾಕಾದ್ರೂ ಮಾಡಿಸ್ಬೇಕು. ಇಲ್ಲಪ್ಪ ಅಂತಂದರೆ ಕುರಿ ದಮ್ಮಿಗೆ ಬಂದು ಆಟ ಕಳ್ಕೊಂತತಿ. ದಯವಿಟ್ಟು ಈ ಥೇರಿನ ಯೂಸ್ ಮಾಡಿರಿ, ಕುರಿ ಒಳ್ಳೆ ತೂಕ ಆಗ್ತಾವು. ಮತ್ತು ನಿಮ್ಮ ಹತ್ರ ಯಾವಾದರೂ ಕುರಿಗಳಿದ್ರೂ ಕೂಡ ನಮಗೆ ಕಾಲ್ ಮಾಡ್ಕೊಳ್ಳಿ, ತಗೊತೀವಿ. ಮತ್ತು ನಿಮ್ಮ ಕುರಿಗಳಿಗೆ ಏನಾದರೂ ಸಮಸ್ಯೆ ಆಗಿದ್ರೂ ಕೂಡ ನಮಗೆ ಕಾಲ್ ಮಾಡ್ಕೊಳ್ಳಿ, ನಿಮ್ಗೆ ಗೊತ್ತಿರ್ತಕ್ಕಂಥ ವಿಚಾರನ ಹೇಳ್ತೀನಿ, ಮತ್ತೆ ಮತ್ತೆ ಪದೇ ಪದೇ ಹೇಳ್ತಾ ಇರ್ತೀನಿ. ದಯವಿಟ್ಟು ಹೊಸ ಕುರಿಗಳನ್ನು ಯಾರಾದರೂ ತಂದಿದ್ದರೆ ತುಂಬ ಸೂಕ್ಷ್ಮವಾಗಿ ಹುಷಾರಾಗಿ ನೋಡ್ಕೊಳ್ಳಿ. ಮತ್ತು ನಮ್ಮ ವೀಡಿಯೋನ ದಯವಿಟ್ಟು ಹೆಚ್ಚು ಹೆಚ್ಚು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much friends.